ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ಬಿ ಎಲ್ ಎಸ್ ಇಂದ electricity bill ಹೇಗೆ ಕಟ್ಟೋದು ನೋಡಿ. ಬಿ ಎಲ್ ಎಸ್ ಅಂದರೆ ಬಿ ಟು ಸಿ ಸರ್ವಿಸಸ್ ಬರ ಬರುತ್ತೆ. ಬಿ ಎಲ್ ಎಸ್ ಅಂದರೆ ಗ್ರಾಮ ಒನ್ನಲ್ಲಿ ಅದು ಬಿ ಎಲ್ ಎಸ್ ಲಾಗಿನ್ ಅದು grama one B L S login ಆದಮೇಲೆ ಬಿ ಟು ಸಿ ಸರ್ವಿಸಸ್ ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಪೇಜ್ ಓಪನ್ ಆಗುತ್ತೆ. ಪೇಜ್ ಓಪನ್ ಆದಮೇಲೆ ನೆಕ್ಸ್ಟು ಇಲ್ಲಿದೆ ನೋಡಿ, ಮೋಟಾರು ಎಲ್ತು ಎಲ್ಲಿದೆ ಎಲ್ಲನೂ ಇದೆ. B B P S bill payment ಅಂತ ಇದೆ. B B P S bill payment ಮೇಲೆ ಕ್ಲಿಕ್ ಮಾಡಿ ಎಲೆಕ್ಟ್ರಿಸಿಟಿ ಬಿಲ್ಸ್ ಬೆ ಕಟ್ತಾ ಇದ್ವಿ ನೋಡಿ. ಎಲ್ಲ ಇದೆ ಇದರಲ್ಲಿ, ಗ್ಯಾಸಿಂದಿದೆ, ಮುನ್ಸಿಪಲ್ ವಾಟ್ರದ್ದಿದೆ, ಪ್ರತಿಯೊಂದಿದೆ. ನಾವು ಕಟ್ತಾ ಇರೋದು electricity bill. Electricity bill billers ಅಂದರೆ ಗುಲ್ಬರ್ಗ ಇದು ಯಾವುದು ಎಲೆಕ್ಟ್ರಿಸಿಟಿ ಬೋರ್ಡ್ ಇದೆ ಅದರದ್ದು ಹಾಕಬೇಕು. ಆಮೇಲೆ ಕನ್ಸ್ಯೂಮರ್ ನಂಬರ್ ಅಂದರೆ ಗ್ರಾಹಕರ I D ಅಂತ ಇರುತ್ತೆ, ಅಂದರೆ ಕನ್ಸ್ಯೂಮರ್ I D ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಕನ್ಸ್ಯೂಮರ್ ಮೊಬೈಲ್ ನಂಬರ್ ಯಾವುದಿದೆಯೋ, ಯಾವುದು ಕೊಟ್ಟಿದ್ದಾರೋ ಅದನ್ನು ಹಾಕಿ ಫೆಚ್ ಇನ್ಫೋ ಅಂತ ಹಾಕಿ, ಇನ್ಫಾರ್ಮೇಷನ್ ಅಂತ ಹಾಕಬೇಕು. ಫೆಚ್ ಇನ್ಫಾರ್ಮೇಷನ್ ಹಾಕಿದ ಮೇಲೆ ಫುಲ್ಲು ಡಿಟೇಲ್ ಆಗಿ ಬರುತ್ತೆ. ಡಿಟೇಲ್ ಆಗಿ ಅಂದರೆ ನೋಡಿ, ಅವ್ರ ಹೆಸರು ಬರುತ್ತೆ, ಅದೆಲ್ಲ ಕನ್ಫರ್ಮ್ ಮಾಡ್ಕೋಬೇಕು. ಆಮೇಲೆ ಪೇ now ಅಂತ ಕೊಡಬೇಕು. ಪೇ now ಅಂತ ಕೊಟ್ಟ ಮೇಲೆ ಪೇ now ಅಂತ ಕೊಟ್ಟ ಮೇಲೆ ನೋಡೋಣ. ನೋಡಿ, ಈ ಥರ ಪೇ now ಅಂತ ಕೊಟ್ಟ ಮೇಲೆ ಪೇಮೆಂಟ್ ಸಕ್ಸಸ್ ಆಗಿಬಿಡ್ತು. ಇದನ್ನು ಪಿ ಡಿ ಎಫ್ ಫಾರ್ಮೇಟಲ್ಲಿ ಅಥವಾ ಒಂದು ಪ್ರಿಂಟ್ ತೆಗೆದು ಆ ಕಸ್ಟಮರಿಗೆ ಕೊಡಬೇಕು. ಸಿಂಪಲ್ ಆಗಿದೆ ನೋಡಿ, ಒಂದೇ ಒಂದು ಸ್ಟೆಪ್ನಲ್ಲಿ B B P S bill ಅಂದರೆ electricity bill ಯಾವ ಥರ ಕಟ್ಟೋದು ಅಂತ ತೋರಿಸ್ಕೊಟ್ಟಿದ್ದೀನಿ ಗ್ರಾಮ ಒನ್ ಬಿ ಎಲ್ ಎಸ್ನಲ್ಲಿ, ಅಂದರೆ ಬಿ ಟು ಸಿ ಸರ್ವಿಸಲ್ಲಿ. Thanks for watching. ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಗ್ರಾಮ ಒನ್ ಅವರಿಗೆ ಈ ವಿಡಿಯೋ ಯೂಸ್ ಆಗುತ್ತೆ. ಅಂದರೆ electricity bill ಹೇಗೆ ಕಟ್ಟೋದು ಅಂತ ತೋರಿಸ್ಕೊಟ್ಟಿದ್ದೀನಿ. Thank you so much.